ಡಾಕ್ಟರ್ ಹಾಮಾನಾಯಕ್ ಅವರ ಭಾಷೆಯಲ್ಲಿ ಹೇಳುವಾಗಿದ್ದರೆ ಅವ್ರು ಹೇಳ್ತಾ ಇರ್ತಿದ್ರು, ವೇದಿಕೆಯ ಮೇಲೆ ಅನೇಕ ಗಣ್ಯರಿದ್ದಾಗ, ವೇದಿಕೆ ಮುಂದಿನ ಗಣ್ಯರಿದ್ದಾಗ ಹಾಮಾನಾಯಕ್ ಹೇಳ್ತಾ ಇದ್ರು, ವೇದಿಕೆಯ ಮೇಲಿರುವ ಎಲ್ಲ ಅಗವ್ಯರೇ ಮತ್ತು ವೇದಿಕೆಯ ಮುಂದಿರುವ ಎಲ್ಲ ಗವ್ಯರೇ ನಿಮಗೆ ನಮಸ್ಕಾರ ಅಂತ ಹೇಳ್ತಿದ್ರು. ಆಮೇಲೆ ಅದರ ಅರ್ಥ ಹೇಳ್ತಿದ್ರು, ವೇದಿಕೆಯ ಮೇಲಿರುವ ಎಲ್ಲ ಅಗವ್ಯರೇ ಅಂತಂದರೆ ಆ ಗವ್ಯ ಅತಿ ಗಣ್ಯ ವ್ಯಕ್ತಿಗಳು, ಅತಿ ಗಣ್ಯ ವ್ಯಕ್ತಿಗಳು ಅಂದರೆ very important persons, V I P ಅಂತ ಹೇಳ್ತಾರೆ ನೋಡಿ, ವಿ ಐ ಪಿ ಅಂದರೆ ವೆರಿ ಇಂಪಾರ್ಟೆಂಟ್ ಪರ್ಸನ್ಸ್. ಹಾಗೆ ಅತಿ ಗಣ್ಯ ವ್ಯಕ್ತಿಗಳಿಗೆ ಅಂದರೆ ಆ ಗವ್ಯರು ಅಂತ. ಹಾಗೆ ವೇದಿಕೆ ಮುಂದಿರುವ ಅವರು ಕೂಡ ಅತ್ಯಂತ ಅಗತ್ಯ. ನೀವೆಲ್ಲ ಇಲ್ಲಿಂದ ಹೊರಟೋದ್ರೆ ನಾವಿಲ್ಲಿ ಏನು ಮಾಡೋಕ್ಕಾಗಲ್ಲ, ನೀವು ಕೂಡ ಗಣ್ಯ ವ್ಯಕ್ತಿಗಳಿಗೆ ಆ ಅಗವ್ಯರು, ನೀವು ಗವ್ಯರು, ಇಂಪಾರ್ಟೆಂಟ್ ಪರ್ಸನ್ಸ್, ಗವ್ಯರು. ಹಾಗೆ ಅದು ಹಾಮಾ ನಾಯಕರವರ ಭಾಷೆ. ಹೇಗಿದ್ದರೂ ನಿಮಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮನಗಳು. ಈ ಸಮಾರಂಭದಲ್ಲಿ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಸಮಾರಂಭದಲ್ಲಿ ಏನು ಆಯಿತು ಅನ್ನೋದನ್ನು ನಾನು ಸಂಕ್ಷಿಪ್ತವಾಗಿ ಹೇಳಲೇಬೇಕಾಗುತ್ತೆ. ಅಧ್ಯಕ್ಷನಾಗಿ ಸ್ವಾಗತ ಭಾಷಣವನ್ನು ನಮ್ಮ ಆತ್ಮೀಯರಾದ ಪ್ರೊಫೆಸರ್ ಬಿ ಶಿವರಾಜು ಅವರು ಮಾಡಿದರು. ಅವರು ಒಂಥರ ಎಲ್ಲ ವಿವರವಾಗಿ ಇದರ ಏನು ಇದರ ಧ್ಯೇಯ ಧೋರಣೆ ಎನ್ನುವುದನ್ನೆಲ್ಲ ಅವರು ವಿವರಿಸಿದರು. ಅದಾದ ಮೇಲೆ ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ಡಾಕ್ಟರ್ ಕೆ ಸಿ ಶಿವಾರೆಡ್ಡಿಯವರು ಮಾಡಿದರು. ನೀವು ತೇಜಸ್ವಿಯವರ ಕುರಿತಾಗಿ ಅಥವಾ Kuvempu ಅವರ ಕುರಿತಾಗಿ ಏನಾದರೂ ಕೇಳಬೇಕು ಅಂತಿದ್ದರೆ ನೀವು ಶಿವಾರೆಡ್ಡಿಯವರಿಗೆ ಫೋನ್ ಮಾಡಬೇಕು. ನಾನು ಹಾಗೇನೆ ಎಷ್ಟೋ ವಿಷಯಗಳನ್ನು ತಿಳಿಬೇಕು ಅಂತಾದರೆ ಶಿವಾರೆಡ್ಡಿಯವರಿಗೆ ಫೋನ್ ಮಾಡ್ತಾ ಇರ್ತೀನಿ. ಹಾಗೆ ಅವರು ಸ್ಪೆಷಲೈಸ್ಡ್ ಪರ್ಸನ್ ಅಂತ ಹೇಳ್ತಾರಲ್ಲ, ಹಾಗೆ ತೇಜಸ್ವಿಯವರ ಕುರಿತಾಗಿ Kuvempu ರ ಕುರಿತಾಗಿ ನಿಮಗೆ ಏನು ಮಾಹಿತಿ, ಅವರ ಕಾವ್ಯದ ಮಾಹಿತಿ ಏನು ಬೇಕಾಗಿದ್ದರೂ ಅವರು ತಿಳಿಸ್ತಾರೆ. ಅವರು ಪ್ರಾಸ್ತಾವಿಕ ನುಡಿಯನ್ನು ಮಾಡಿದರು. ಆಮೇಲೆ ಉದ್ಘಾಟನಾ ಭಾಷಣವನ್ನು ಡಾಕ್ಟರ್ ನಾಗ್ ನಟರಾಜ್ ಹುಳಿಯಾರ್ ಅವರು ಮಾಡಿದರು. ಅವರು ತೇಜಸ್ವಿಯವರ ಅನೇಕ ಕೃತಿಗಳೆಲ್ಲ ಇವೆ. ಆ ಕೃತಿಗಳಲ್ಲಿ ಯಾವ ಯಾವ ದಾರಿಯಲ್ಲಿ ಸಂಶೋಧನೆಗಳನ್ನ ಮಾಡ್ಬೋದು ಅನ್ನೋದನ್ನು ಹೇಳಿದ್ದಾರೆ. ಹಾಗಾಗಿ ಮುಂದೆ ಸಂಶೋಧನೆ ಮಾಡ ಬಯಸುವವರಿಗೆ ಅನೇಕ ದಾರಿಗಳನ್ನೆಲ್ಲ ಅವರು ತೋರಿಸಿದ್ದಾರೆ. ಹಾಗಾಗಿ ಅಂತಹ ದಾರಿಗಳನ್ನು ಮುಂದೆ ಸಂಶೋಧನೆ ಮಾಡುವವರು ಬಳಸಿಕೊಳ್ಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ. ಆಮೇಲೆ ಪುಸ್ತಕಗಳ ಬಿಡುಗಡೆ ಆಯಿತು. ಪುಸ್ತಕಗಳ ಬಿಡುಗಡೆಯಲ್ಲಿ ಅದಾದ ಬಳಿಕ ಶ್ರೀ ಜಯರಾಮ್ ರಾಯ್ಪುರ್ ಅವರು, I R S ಅವರು ಅವರು ತೇಜಸ್ವಿಯವರ ಕುರಿತಾಗಿ ಮತ್ತು ಸಾಹಿತ್ಯದ ಕುರಿತಾಗಿ ಈ ಎಲ್ಲ ಮಾತನಾಡಿದರು. ಆಮೇಲೆ ಬಿ ಎನ್ ಶ್ರೀರಾಮ ಅವರು ಕರ್ವಾಲೋ ಮತ್ತು ಅದು ಎಷ್ಟು ಮುದ್ರಣ ಆಯಿತು? ಇಪ್ಪತ್ತು ಮುದ್ರಣನ ಎಂಬತ್ತು ಮುದ್ರಣ, ಸಾರಿ ನೋಡಿ, ಎಂಬತ್ತು ಮುದ್ರಣ ಕರ್ವಾಲ ಆಯ್ತಲ್ಲ ನೋಡಿ. ಅದನ್ನು ಅದನ್ನು ಹೇಗೆ ಅದರ ಹೇಗೆ ಅದನ್ನು ಕಳಿಸಿದರು, ಅದು ಹೇಗೆ ರೀತಿ ಪ್ರಕಟ ಆಯಿತು, ಆಮೇಲೆ ಹೇಗೆ ಅದು ಎಂಬತ್ತು ಮುದ್ರಣಗಳು ಕಂಡಿದೆ ಎಂಬುದನ್ನೆಲ್ಲ ಅವರು ಶ್ರೀರಾಮ್ ಅವರು ಹೇಳಿದರು. ಆಮೇಲೆ ಪ್ರೊಫೆಸರ್ ರವಿಕುಮಾರ್ ವರ್ಮಾ ಅವರು ಅವರು ಒಂದು ಒಂದು ರೀತಿಯಲ್ಲಿ ಅವರ ಚಳುವಳಿ ಚಳುವಳಿಯಲ್ಲಿ ಯಾವ ರೀತಿ ಅವರೆಲ್ಲ ತೇಜಸ್ವಿಯವರ ಜೊತೆ ಇದ್ದರು ಅನ್ನೋದು, ಲೋಹಿಯಾ ಅವರಿಂದ ಅವರೆಲ್ಲ ಹೇಗೆ ಪ್ರಭಾವಿತರಾಗಿದ್ದರು ಅನ್ನುವ ಮಾತನ್ನೆಲ್ಲ ಅವರು ಹೇಳಿದರು. ಅವರು ಹೇಳಿದಾಗ, ಅವರು ಲೋಹಿಯಾ ಅವರ ವಿಷಯವನ್ನು ಹೇಳಿದಾಗ ನನಗೆ ಒಂದು ಜ್ಞಾಪಕ ಬಂತು. ಅದೇನೆಂದರೆ, ಲೋಹಿಯಾ ಅವರು ಜರ್ಮನಿಯಲ್ಲಿದ್ದರು. ಜರ್ಮನಿಯಲ್ಲಿದ್ದಾಗ ಅವರು ಆಲ್ಬರ್ಟ್ ಐನ್ಸ್ಟೀನ್ ಅವರನ್ನು ನೋಡೋಕ್ಕೆ ಹೋಗಿದ್ದರು. ಲೋಹಿಯಾ ಅವರು ಆಲ್ಬರ್ಟ್ ಐನ್ಸ್ಟೀನ್ ಅವರು ನೋಡೋಕ್ಕೆ ಹೋಗಿದ್ದಾಗ ಅಲ್ಲಿ ಅವರು ಐನ್ಸ್ಟೀನ್ ಆಲ್ಬರ್ಟ್ ಐನ್ಸ್ಟೀನ್ ಅವರು ಮನೆಯಲ್ಲಿ ಇದ್ದರು, ಬಟ್ ಮನೆ ಮುಂದ್ಗಡೆ ಇರಲಿಲ್ಲ ಅವರು. ಅವರ ಪತ್ನಿ ಮಾತ್ರ ಎದುರುಗಡೆ ಸಿಕ್ಕಿದ್ರು. ನಾನು ಭಾರತದಿಂದ ಬಂದವನು, ನಾನು ಈ ಮಹಾವಿಜ್ಞಾನಿ ಐನ್ಸ್ಟೀನ್ ಅವರನ್ನು ನೋಡಬೇಕು ನಾನು ಅಂತ ಅವ್ರು ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಇಲ್ಲ, ಅವರು ಸ್ನಾನದ ಮನೆಯಲ್ಲಿ ಅವರು ನೀರಲ್ಲಿ ಕುಳಿತಿದ್ದಾರೆ. ನೀರಲ್ಲಿ ಅಂದರೆ ಒಂಥರ ಅದಕ್ಕೆ ಏನಂತಾರೆ, ಬಾತ್ ಟಬ್, ಬಾತ್ ಟಬ್ ಆ ಬಾತ್ ಟಬ್ಬಲ್ಲಿ ಅವರು ಕುಳಿತಿದ್ದಾರೆ. ಹಾಗಾಗಿ ಅವರು ಆ ಬಾತ್ ಟಬ್ಬಿಂದ ಏಳುವವರೆಗೆ ನಾವು ಅವರನ್ನು ಏಳ್ಸೋಕ್ಕಾಗಲ್ಲ. ಅವ್ರು ಬಾತ್ ಟಬ್ಬಿನ ಹೊರಗೆ ಬಂದ ಮೇಲೆ ಬೇಕಾದರೆ ನೀವು ಅವ್ರನ್ನ ಭೇಟಿ ಆಗ್ಬೋದು, ನೀವು ಕಾಯಿರಿ ಅಂತೇಳಿ ಅವ್ರು ಕಾಯ್ತಿರ್ತಾರೆ. ಅರ್ಧ ಗಂಟೆ ಆಯಿತು, ಒಂದು ಗಂಟೆ ಆಯಿತು, ಎರಡು ಗಂಟೆ ಆಯಿತು, ಐನ್ಸ್ಟೀನ್ ಬರೋದೇ ಇಲ್ಲ. ಆಮೇಲೆ ಇವರು ಕೇಳ್ತಾರೆ ಅವರ ಪತ್ನಿಯನ್ನು, ಅದು ಯಾಕೆ ಬರಲಿಲ್ಲ, ಏನು ಮಾಡ್ತಾರೆ ಅಷ್ಟೊತ್ತು ಎರಡು ಗಂಟೆ ಎಲ್ಲ ಅಂತ. ಅವರು ಯಾವುದೋ ವಿಜ್ಞಾನದ ಕುರಿತು ಯೋಚನೆ ಮಾಡ್ತಾ ಇರ್ತಾರೆ. ಅಂತಹ ಯೋಚನೆ ಕೊನೆಗೆ ಏನಾದರೂ ಯೋಚನೆ ಬಂದರೆ ಆಮೇಲೆ ಅಲ್ಲಿಂದ ತಕ್ಷಣ ಎದ್ದು ಬರ್ತಾರೆ, ಇಲ್ಲಿರೋರು ಆ ಕಡೆ ಬರೋದೇ ಇಲ್ಲ ಅನ್ನೋ ಮಾತನ್ನು ಐನ್ಸ್ಟೀನ್ ಅವರ ಪತ್ನಿ ಪತ್ನಿ ಹೇಳ್ತಾರೆ. ನೋಡಿ, ಅದು ಅದನ್ನು ಹೇಳಿದಾಗ ನನಗೆ ಏನು ಜ್ಞಾಪಕ ಬರ್ತಿದೆ ಅಂತಂದರೆ, ನಿಮಗೆಲ್ಲ ಪ್ರಾಯಶಃ ಅದನ್ನು ಇಲ್ಲಿ ಯಾರೂ ಹೇಳಿಲ್ಲ. ತೇಜಸ್ವಿಯವರಿಗೆ ಮೀನು ಶಿಕಾರಿಯ ಆಸಕ್ತಿ ತುಂಬ ಇತ್ತಲ್ಲ, ಅದು ನಿಮಗೆಲ್ಲ ಗೊತ್ತಿದ್ದ ವಿಷಯ. ಮೀನು ಶಕ್ತಿ ಅದು ಅಲ್ಲೇ ನನಗನ್ನಿಸುತ್ತೆ ಅವರು ಮೀನು ಶಿಕಾರಿಕಂದ್ರೆ ಅವ್ರು ಕೆನ ಕೊನೆ ದಿನಗಳೆಲ್ಲ ಮೀನು ಮೀನನ್ನು ಹಿಡಿದ್ಬಿಟ್ಟು ದೊಡ್ಡ ಮೀನನ್ನು ಬಿಟ್ಬಿಡ್ತಾಯಿದ್ರು. ಅದನ್ನು ಮನೆಗೆ ತರಲಿಲ್ಲ, ಅಡುಗೆ ಮಾಡೋಕ್ಕೆ ತರ್ತಾ ಇರಲಿಲ್ಲ, ಕೊನೆ ಕೊನೆಗೆ ಅದನ್ನು ಬಿಟ್ಟೇ ಬಿಡ್ತಿದ್ರು. ನನಗನ್ನಿಸುತ್ತೆ ಅವರು ಯಾಕೆ ಅದನ್ನು ಮಾಡ್ತಾಯಿದ್ರು ಅಂತಂದರೆ, ನೋಡಿ, ಈಗ ಮೀನು ಹಿಡಿ ಹಿಡಕ್ಕೆ ನೀವು ಗಾ ಗಾಳ ಹಾಕಿ ಕೂತಿದ್ದಾಗ ನಿಮ್ಮ ಪಕ್ಕದಲ್ಲಿ ಇನ್ನೊಬ್ಬರು ಇದ್ದರೂ ಕೂಡ ಅವ್ರು ಪರಸ್ಪರ ಮಾತಾಡಲ್ಲ. ನೀವು ಏನು ಚಿಂತನೆ ಮಾಡ್ತೀರ ಅದನ್ನು ನೀವು ಮುಂದುವರ್ಸ್ಕೊಂಡೇ ಹೋಗ್ಬೋದು. ಹಾಗಾಗಿ ತೇಜಸ್ವಿಯವರಿಗೆ ಏನಾದರೂ ಈ ಕತೆ, ಇದನ್ನು ಕಥೆಯನ್ನು ಹೇಗೆ ಮುಂದುವರಿಸಬೇಕು, ಈ ಕಥೆಯನ್ನು ಹೇಗೆ ಬರೀಬೇಕು, ಹಾಗಂತೆಲ್ಲ ಅವರಿಗೆ ಆಲೋಚನೆ ಬರಬೇಕು ಅಂತಾದರೆ ಅವರಿಗೆ ಯಾರು ಪಕ್ಕದಲ್ಲಿದ್ದವರು ಕೂಡ ಅವರಿಗೆ ಡಿಸ್ಟರ್ಬ್ ಮಾಡಬಾರ್ದು ನೋಡಿ. ಆಗ ತುಂಡಾಗೋಗುತ್ತೆ, ಆ ಚಿಂತನಾ ಸರಣಿ ತುಂಡಾಗೋಗುತ್ತಲ್ಲ. ಅದಕ್ಕೆ ನನಗನ್ನಿಸುತ್ತೆ ಅವ್ರು ಏನು ಈ ಶಿಕಾರಿ ಮೀನಿನ ಶಿಕಾರಿ ಮಾಡ್ತಿದ್ರೋ ಅದು ಮೀನಾನೆ ಮೀನಿನ ಶಿಕಾರಿ ಅವರಿಗೆ ಒಂದು ಒಂದು ರೀತಿಯಲ್ಲಿ ಹೊರಗೆ ಒಂದು ಸಂತೋಷನ ಕೊಡ್ತಾಯಿದ್ರು, ಕೊಡ್ತಾ ಇದ್ದಿರ್ಬೋದು. ಆದರೆ ಒಳಗಡೆ ನನಗೆ ಏನಿಸ್ತಂದರೆ ಅದು ಅದನ್ನು ಉಪಯೋಗಿಸ್ಬಿಟ್ಟು ಅವರು ಕಾನ್ಸಂಟ್ರೇಷನ್ ಮಾಡ್ತಿದ್ರು, ಅದನ್ನು ಉಪಯೋಗಿಸ್ಬಿಟ್ಟು ಏನು ಕತೆಗಳನ್ನ ಯಾವ ರೀತಿ ಬರೀಬೇಕು ಅನ್ನೋದನ್ನು ಯೋಚನೆ ಮಾಡ್ತಿದ್ರು ಅಂತ ನನಗೆ ಭಾಸವಾಗುತ್ತೆ. ಅದು ನೋಡಿ, ಆ ಥರ ಈ ನೀರಿನ ಸಂಬಂಧ ನೋಡಿ, ಈಗ ಐನ್ಸ್ಟೈನ್ಗೆ ನೀರಿನ ಸಂಬಂಧ ಇತ್ತಲ್ಲ, ಅದೇ ಥರ ನೋಡಿ ಆರ್ಕಿಮಿಡೀಸ್ನ ಕತೆ ಕೇಳಿರ್ಬೋದು. ಆರ್ಕಿಮಿಡೀಸ್ ಕೂಡ ಒಮ್ಮೆ ಅವನಿಗೂ ಅದೇ ಥರ ನೋಡಿ, ಅವನು ಯುರೇಕಾ ಯುರೇಕಾ ಅಂತ ಅಲ್ಲಿ ಕೂಕೊಂಡು ಓಡಿ ಹೋಗ್ತಾನೆ ನೋಡಿ. ಎಲ್ಲಿನ ಸ್ನಾನದ ಮನೆಯಲ್ಲಿ ಓಡಿ ಹೋಗ್ತಾನೆ ಅವನು, ನೀರಿನ ಸಂಬಂಧ ಸ್ನಾನದ ಮನೆಯಲ್ಲಿ ಓಡಿ ಹೋಗ್ತಾನೆ. ಯುರೇಕ ಯುರೇಕ ಅಂದರೆ ನಾನು ಕಂಡು ಹಿಡಿದೆ ಕಂಡು ಹಿಡಿದೆ, ಆ ಏನು ಕಿರೀಟ ಐತಲ್ಲ ರಾಜನ ಚಿನ್ನ ಚಿನ್ನದ ಕಿರೀಟದಲ್ಲಿ ಎಷ್ಟು ಕ ಎಷ್ಟು ಬೇರೆ ಚಿನ್ನ ಅಲ್ಲದೆ ಇರೋ ವಸ್ತು ಇತ್ತು ಅಂತ ಅನ್ನೋದು ಅವನಿಗೆ ಗೊತ್ತಾಯ್ತಲ್ಲ. ಆಗ ಹಾಗೆ ನೋಡಿ ಒಂಥರ ಈ ಈ ಕಾನ್ಸಂಟ್ರೇಷನು ನೀರಿಗೂ ಪ್ರಾಯಶಃ ಏನೋ ಒಂದು ಸಂಬಂಧ ಇದೆ ಅಂತ ಕಾಣ್ತಾ ಇದ್ದು. ನೀವು ಆರ್ಕಿಮಿಡೀಸ್ ನೋಡಿ ನೋಡಿ ಇಲ್ಲಿ ಐನ್ಸ್ಟೀನ್ವ್ರು ನೋಡಿ, ತೇಜಸ್ವಿಯವರು ಸಾಹಿತ್ಯ ಅದೇ ತೇಜಸ್ವಿಯವರು ನೋಡಿ, ಹಾಗೆ ಒಂಥರ ಈ ಕಾನ್ಸಂಟ್ರೇಷನ್ ಬರಬೇಕಾಗಿದ್ರೆ ಆ ಥರ ಇರಬೇಕಾಗುತ್ತೆ ಅಂತ ಕಾಣುತ್ತೆ. ಆಮೇಲೆ ನಾನು ಹೆಚ್ಚು ಮಾತಾಡಲ್ಲ, ನನಗೆ ಇಲ್ಲಿ ಹತ್ತು ನಿಮಿಷ ಕೊಟ್ಟಿದ್ದಾರೆ, ನಾನು ಪ್ರಾಯಶಃ ಅದಕ್ಕಿಂತ ಮೊದಲೇ ಮುಗಿಸ್ತೀನಿ. ಡಾಕ್ಟರ್ ಶಿವರಾಮ್ ಕಾರಂತ್ ಅವರು ತಮ್ಮ ಕೊನೆಯ ದಿನಗಳಲ್ಲಿ ತೇಜಸ್ವಿಯವರ ಮನೆಗೆ ತುಂಬ ಬರ್ತಾಯಿದ್ರು ಅವರು. ಅವರು ಬೆಂಗಳೂರಿಗೆ ಬರುವಾಗೆಲ್ಲ ಆ ಥರ ತೇ ಮೂಡಿಗೆರೆಯಲ್ಲಿ ತೇಜಸ್ವಿಯವರ ಮನೆಗೆ ಬಂದು ಅಲ್ಲಿ ಮಾತನಾಡಿ ಹೋಗ್ತಿದ್ರು, ಅಥವಾ ಬರುವಾಗಲೂ ಕೂಡ ಅವರು ಬರೋ ಸಂದರ್ಭ ಇತ್ತು. ಅವರು ಒಮ್ಮೆ ಒಂದು ಕಾ ಒಂದು ಪತ್ರ ಬರೀತಾರೆ, ನಾನು ವಿಜ್ಞಾನದ ಕುರಿತು ಬರೆದಿದ್ದೇನೆ, ನಾನು ಓದಿ ವಿಜ್ಞಾನದ ಕುರಿತು ಬರೆದಿದ್ದೇನೆ, ಆದರೆ ನೀವು ಅನುಭವಿಸಿ ವಿಜ್ಞಾನದ ಕುರಿತಾಗಿ ಬರೆದಿದ್ದೀರಾ, ಹಾಗಾಗಿ ನೀವು ನನಗಿಂತ ದೊಡ್ಡ ಲೇಖಕರು ಅಂತ ಅಂತಹ ದೊಡ್ಡ ಸಾಹಿತಿ ಕಾರಂತರು ತೇಜಸ್ವಿಗೆ ಹೇಳ್ತಾರೆ. ಅಂದರೆ ನಾನು ಓದಿ ವಿಜ್ಞಾನದ ಕುರಿತು ಬರೆದೆ, ಅವರೇ ಅನೇಕ ವಿಜ್ಞಾನದ ಕೃತಿಗಳನ್ನು ನೀವು ಓದಿರ್ತೀರ, ಓದಿ ವಿಜ್ಞಾನದ ಕೃತಿ ಬರೆದೆ, ಆದರೆ ನೀವು ಅನುಭವಿಸಿ ವಿಜ್ಞಾನದ ಕುರಿತಾಗಿ ಬರೆದಿದ್ದೀರಾ, ಕತೆಗಳನ್ನೆಲ್ಲ ಬರೆದಿದ್ದೀರಾ, ಹಾಗಾಗಿ ನೀವು ನನಗಿಂತ ದೊಡ್ಡ ಲೇಖಕರು ಅಂತ ಅಂತಹ ದೊಡ್ಡ ಲೇಖಕರೇ ತೇಜಸ್ವಿಯವರನ್ನು ಹೊಗಳಿದ್ದಾರೆ. ಅದಕ್ಕೆ ತೇಜಸ್ವಿಯವರು ಉತ್ತರವನ್ನು ಬರೀತಾರೆ. ಸೊ ಅವರಿಗೆಲ್ಲ ಅವರ ನೀವು ಬರೆದೋದಕ್ಕೆ ತುಂಬ ಥ್ಯಾಂಕ್ಸ್ನೆಲ್ಲ ಹೇಳಿ ಕೇಳ್ತಾರೆ. ನಾನು ನನ್ನ ಅನುಭವವನ್ನು ನಾನು ಕತೆಗಳ ಮೂಲಕ ನಾನು ತಿಳಿಸ್ತೇನೆ, ಆದ್ದರಿಂದ ಈ ಏನು ಓದುಗರಿದ್ದಾರೋ ಅವರು ನನ್ನ ಹೃದಯಕ್ಕೆ ತುಂಬ ಹತ್ತಿರವಾಗ್ತಾರೆ ಅಂತ ಅವ್ರು ಹೇಳ್ತಾರೆ ಅದರಲ್ಲಿ. ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ, ಕೆಲವು ಲೇಖಕರಿಗೆ ಈ ಓದುಗರ ಕುರಿತು ಚಿಂತೆನೇ ಇರಲ್ಲ ಅಂತ, ಅವರು ಅದಕ್ಕೂ ಅವ್ರ ಕುರಿತು ಯೋಚಿಸದೆ ಯೋಚನೆ ಮಾಡಲ್ಲ ಅವರು ಅನ್ನುವ ಮಾತನ್ನು ಅವರು ತೇಜಸ್ವಿಯವರು ಅದರಲ್ಲಿ ಬರೀತಾರೆ. ಹಾಗಾಗಿ ತೇಜಸ್ವಿಯವರ ಕೃತಿಗಳು ಈಗ ಎಂಬತ್ತು ಮುದ್ರಣ ಯಾಕೆ ಆಯಿತು ಅಂತಂದರೆ ಅವರ ಬರವಣಿಗೆ ಇದೆ ಅಲ್ಲ, ಆ ಬರವಣಿಗೆ ಅವರು ಅನುಭವಿಸಿದ್ದುದು, ಅವರು ಅನುಭವಿಸಿದ ಒಂದು ಇದು ನೋಡಿ. ಅದರಲ್ಲಿ ಇನ್ನೊಂದು ಅವರ ಪರಿಸರದ ಕಥೆಗಳನ್ನು ಕಾಣುತ್ತೆ. ಅದರಲ್ಲೊಂದು ಒಂದು ಸಣ್ಣ ಕತೆ ಬರುತ್ತೆ. ಅದರಲ್ಲಿ ಮಾರ ಅಂತ ಒಬ್ಬ ಇದ್ದಾನೆ ನೋಡಿ, ಅವರ ಮನೆಯಲ್ಲಿ ಕೆಲಸಕ್ಕಿದ್ದವರು ಮಾರ ಅಂತ. ಮಾರ ಒಮ್ಮೆ ತೇಜಸ್ವಿಗೆ ಹೇಳ್ತಾನೆ, ಅದರಲ್ಲಿ ತೇಜಸ್ವಿಯನ್ನು ಬರ್ತಾರೆ, ಅದರಲ್ಲಿ ತೇಜಸ್ವಿಗೆ ಹೇಳ್ತಾನೆ ಅಲ್ಲಿ ಒಂದು ಕಾಡು ಕೋಳಿ ಹೇಟೆ ಇದೆ ಅಂತಂದರೆ, ಅಂದರೆ ಹೇಟೆ ಅಂದರೆ ಹುಂಜಾಲ, ಹೇಟೆ ಅಂದರೆ ಹೆಣ್ಣು ಕೋಳಿ, ನಿಮಗೆಲ್ಲ ಗೊತ್ತಿದೆಯಲ್ಲ ಹಾಗೆ. ಒಂದು ಕಾಡು ಕೋಳಿ ಹೇಟೆ ಇದೆ, ದೊಡ್ಡ ಹೋಟೆ, ಅದಕ್ಕೆ ಬಹುಶಃ ಏನೋ ಒಂದು ಭೂತ ಮೆಟ್ಕೊಂಡಿದೆ ಅಂತ ಕಾಣುತ್ತೆ ಅಂತ. ಯಾಕೆ ಭೂತ ಮೆಟ್ಕೊಂಡಿದೆ ಅಂತಂದರೆ ಅದು ನಮ್ಮನ್ನು ನೋಡಿದಾಗ ಏನೇನೋ ಆಗಿ ಒಂದು ಬೀಳೋ ಥರ ಆಗಿ ಓಡು ಓಡಿ ಏನೋ ಹೋಗುತ್ತೆ, ಆದರೆ ಹತ್ತಿರ ಹೋದಾಗ ತಪ್ಪಿಸ್ಕೊಂಡು ಬಿಡುತ್ತೆ ಅದು ಅಂತ.
ಕಾ ಹತ್ತಿರ ಹೋ ಹತ್ತಿರ ಹೋದ ಹೋಗುವವರೆಗೆ ಸುಮ್ಮನೆ ಅಲ್ಗಾ ನಿಧಾನವಾಗಿ ಹೋಗುತ್ತೆ, ನೀವು ಹತ್ತಿರ ಹೋದರೆ ಅದು ಓಡಿ ಹೋಗುತ್ತೆ ಅಂತ ಆ ಥರ ಬರೀತಾರೆ ನೋಡಿ. ಅದು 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 ಏನನ್ನು ಸೂಚಿಸ್ತದೆ ಅಂದರೆ, ಆ ಇದು ಕೋಳಿ ಹೇಟೆ ಇಲ್ಲ ಇತ್ತಲ್ಲ, ಅದು ಅಲ್ಲಿ ಮೊಟ್ಟೆ ಇಟ್ಟಿತ್ತು, ಒಂದು ಹತ್ತಿಪ್ಪತ್ತು ಮೊಟ್ಟೆ ಇಟ್ಟಿತ್ತದು. ಯಾರಾದರೂ ಅಲ್ಲಿ ಮೊಟ್ಟೆ ಮೇಲೆ ಕಾವು ಕೂತಿರ್ತದು. ಯಾರಾದರೂ ಮನುಷ್ಯರು ಬಂದರೆ ಅವರ ಮನಸ್ಸನ್ನು ಬೇರೆ ಕಡೆ ತಿರುಗಿಸ್ಬೇಕಲ್ಲ, ಅದಕ್ಕೆ ಅದು ತಾನು ತನಗೆ ಓಡೋಕ್ಕಾಗಲ್ಲ, ನಾನು ಇದು ಹಿಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರ ಓಡುತ್ತೆ ಅದು. ಅವ್ರ ಹತ್ತಿರ ಬಂದಾಗ ಮತ್ತೆ ಮತ್ತೆ ದೂರ ಫಾಸ್ಟಾಗಿ ಓಡುತ್ತೆ, ಇನ್ನು ದೂರ ಓಡುತ್ತೆ ಹೀಗೆ. ಹಾಗೆ ಅದು ಏನಂತಂದರೆ ಈ ಏನು ಸೂಚಿಸುತ್ತೆ ಅಂದರೆ, ಈ ತೇಜಸ್ವಿಯವರು ಏನು ಬರ್ತಾ ಇದೆ ಅಂದರೆ, ಈ ಈ ಜೀವಜಾಲ ಇದೆ ಅಲ್ಲ, ಈ ಪ್ರಕೃತಿಯಲ್ಲಿ ಜೀವಜಾಲ ಇದೆ ಅಲ್ಲ, ಅದ್ರ ಕುರಿತು ಅವರು ಅವ್ರಿಗೆ ತುಂಬ ಪ್ರೀತಿ ಇತ್ತು, ಅದ್ರ ಕುರಿತು ಅಧ್ಯಯನ ಮಾಡ್ತಾಯಿದ್ರು. ಅದನ್ನು ಅಧ್ಯಯನ ಮಾಡಿ ಅವ್ರಿಗೆ ಗೊತ್ತಾಗಿದೆ ಈ ಈ ಯಾವುದೇ ಒಂದು ಈ ಪಕ್ಷಿಗಳಿಗೂ ಕೂಡ ಬುದ್ಧಿವಂತಿಕೆ ಇದೆ ಇದೆ. ಅದಕ್ಕೆ ಈಗ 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 ಈಗಿನ ಯುಗನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗ ಅಂತ ಹೇಳ್ತಾರಲ್ಲ, ಕೃ ಕೃತಕ ಬುದ್ಧಿಮತ್ತೆ ಯುಗ ಅಂತ ಹೇಳ್ತಾರೆ. ಆದರೆ ಈ ಸೃಷ್ಟಿಯಲ್ಲಿ ಇರುವ ಜೀವಜಾಲಕ್ಕೆ ಇದೆ ಅಲ್ಲ, ಪ್ರತಿಯೊಂದಕ್ಕೂ ಕೂಡ ತನ್ನದೇ ಆದ ಒಂದು ನ್ಯಾಚುರಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ ಅದಕ್ಕೆ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇರೆ ಆಯಿತು, ನ್ಯಾಚುರಲ್ ಇಂಟೆಲಿಜೆನ್ಸ್ ಅಂದರೆ ಸಹಜವಾದಂತಹ ಬುದ್ಧಿಮತ್ತೆ ಇದೆ ಅಂತ. ಅಂತಹ ಸಹಜವಾದ ಬುದ್ಧಿಮತ್ತೆ ಆ ಕೋಳಿ ಹೇಟೆಗೆ ಇತ್ತು ಇದೆ. ಆ ಕೋಳಿ ಹೇಟೆ ಅದು ಮೊಟ್ಟೆ ಇಟ್ಟಿದೆ, ಒಂದು ಇಪ್ಪತ್ತು ಮೊಟ್ಟೆ ಇಟ್ಟಿದೆ. ಅದಕ್ಕೆ ಕಾವು ಕೊಡಲು ಕೂತಿರುತ್ತೆ ಅದು. ಆ ಮರಿಗಳನ್ನೆಲ್ಲ ಅದು ಸಾಕಬೇಕು, ಅದು ಅಲ್ಲಿ ಮನುಷ್ಯರಿಗೆ ಗೊತ್ತಾಗಬಾರ್ದು ಅದು. ಹಾಗಾಗಿ ಅದು ಮನುಷ್ಯ ಬರೋದು ನೋಡಿದ ತಕ್ಷಣ ಅದು ಓಡುತ್ತೆ ಹೀಗೆ. ಹಾಗೆ ಅಂತಹ ಕತೆಗಳೆಲ್ಲ, ಪರಿಸರದ ಕತೆಗಳೆಲ್ಲ ಬರುತ್ತೆ. ಅಂದರೆ ಏನು ಈ ಜೀವಜಾಲದಲ್ಲಿ ಯಾವ ರೀತಿಯ ಒಂದು ವೈಶಿಷ್ಟ್ಯ ಇದೆ ಎನ್ನುವುದೆಲ್ಲ ತೇಜಸ್ವಿಯವರು ಅವರ ಕತೆಗಳ ಮೂಲಕ ತಿಳಿಸ್ತಾರೆ. ಇಷ್ಟು ಹೇಳಿ ನಾನು ಹೆಚ್ಚು ಮಾತು ಬೆಳೆಸಲ್ಲ. ಈ Poornachandra ಕನ್ನಡ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ ಬೆಂಗಳೂರು ಇವರು, ಅದೇ ತೇಜಸ್ವಿಯವರು ಒಮ್ಮೆ ನನ್ನ ಹತ್ರನೇ ಹೇಳ್ತಾ ಇದ್ರು, ಈ ಬೆಂಗಳೂರಿನ ವಿಷಯ ಮಾತಾಡಿದಾಗ ಹೇಳ್ತಾ ಇದ್ರು, ಯಾರಾದರೂ ಮನುಷ್ಯ ಮಾತ್ರರಾದವರು ಈ ಬೆಂಗಳೂರಲ್ಲಿ ಇರೋಕ್ಕಾಗುತ್ತೇನ್ರಿ ಅಂತ. ಮನುಷ್ಯ ಮಾತ್ರರಾದವರು ಈ ಬೆಂಗಳೂರಿನಲ್ಲಿ ಅಂದರೆ ಅಷ್ಟು ಒಂದು ಕಡೆಯಿಂದ ಒಂದು ಕೊಡೋಕೆ ಎರಡು ಗಂಟೆ ಎಲ್ಲ ಬೇಕಾಗುತ್ತಲ್ಲ, ಅದಕ್ಕೆ ಅವ್ರು ಹೇಳ್ತಾಯಿದ್ರು ಈ ಮನುಷ್ಯ ಮಾತ್ರರಾದವರು ಈ ಇಲ್ಲಿ ಬೆಂಗಳೂರಲ್ಲಿ ಇರೋಕ್ಕಾಗುತ್ತೇನ್ರಿ ಅಂತ. ಅಂದರೆ ಅವರು ಬೆಂಗಳೂರನ್ನು ಅಷ್ಟು ಇಷ್ಟಪಡ್ತಿರ್ಲಿಲ್ಲ ಅವರು. ಆದರೆ ಅವರ ಅಧ್ಯಯನ ಕೇಂದ್ರ ಇಲ್ಲಿ ಸ್ಥಾಪನೆ ಮಾಡಲೇಬೇಕು, ಯಾಕಂದರೆ ಅವರ ಸಾವಿರಾರು ಲಕ್ಷಾಂತರ ಮಂದಿ ಅಭಿಮಾನಿಗಳೇ ಇಲ್ಲಿದ್ದಾರೆ. ತೇಜಸ್ವಿಯವರಿಗೆ ಬೆಂಗಳೂರು ಅತಿ ಇಷ್ಟ ಇಲ್ಲದೆ ಇರ್ಬೋದು, ಆದರೆ ಅವರ ಅಭಿಮಾನಿಗಳೆಲ್ಲಿರ್ತಾರೆ. ಹಾಗಾಗಿ ತೇಜಸ್ವಿಯವರ ಅಭಿಮಾನಿಗಳು ಎಲ್ಲಿರ್ತಾರೋ ಅಲ್ಲಿ ತೇಜಸ್ವಿಯವರ ಆತ್ಮ ಅಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ Poornachandra ಕನ್ನಡ ಸಂಸ್ಕೃತ ಅಧ್ಯಯನ ಕೇಂದ್ರ ಇಲ್ಲಿ ಇಲ್ಲಿ ಮಾಡಿದ್ದಾರೆ. ಅದರಲ್ಲಿ ಡಾಕ್ಟರ್ ನರೇಂದ್ರ ಅವರು, ನರೇಂದ್ರ ಅವರ ಮಾತೃಶ್ರೀ ಅವರು, ಶಿವಾರೆಡ್ಡಿ ಅವರು ಎಲ್ಲ ತುಂಬ ಅದರಲ್ಲಿ ಕೆಲಸ ಮಾಡಿದ್ದಾರೆ. ಈ ಸಂಸ್ಕೃತ ಅಧ್ಯಯನ ಕೇಂದ್ರ ಚೆನ್ನಾಗಿ ನಡೆಯಲಿ ಅಂತ ಹಾರೈಸಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.